ಓಂ ಗಂ ಗಣಪತಯೇ ನಮಃ. ಓಂ ಗುಂ ಗುರುಭ್ಯೋ ನಮಃ. ಗುರವೇ ರಾಘವೇಂದ್ರಾಯ ಭಾರತೀಯತಗೇ ನಮಃ. ಗುರುಭ್ಯೋ ನಮಃ. ವೀಕ್ಷಕರಿಗೆಲ್ಲರಿಗೂ ಸಹ ವಿಠಲ್ ಭಟ್ ಮಾಡುವಂತಹ ನಮಸ್ಕಾರ ಹಾಗೂ ನನ್ನ ಚಾನೆಲ್ಗೆ ಸ್ವಾಗತ. ವೀಕ್ಷಕರೇ, ಇದೇ ಮೊದಲನೇ ಸಲ ನನ್ನ ಚಾನೆಲ್ ಬರ್ತಾ ಇದ್ದೀರಾ ಅಂದ್ರೆ ದಯವಿಟ್ಟು ಮರೆಯದೆ ಕೆಳಗಡೆ ಸಬ್ಸ್ಕ್ರೈಬ್ ಅಂತ ಬಟನ್ ಬರುತ್ತೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ ಬಟನ್ ಬರುತ್ತೆ, ಬೆಲ್ ಬಟನ್ ಕ್ಲಿಕ್ ಮಾಡಿ ಆಲ್ ಅಂತ ಮಾಡ್ಲಿಕ್ಕೆ ದಯವಿಟ್ಟು ಮರಿಬೇಡಿ. ಇನ್ನು ಈ ವಿಡಿಯೋ ನಿಮಗೆ ಇಷ್ಟ ಆಯ್ತು ಅಂದ್ರೆ ದಯವಿಟ್ಟು ಲೈಕ್ ಮಾಡ್ಲಿಕ್ಕೆ ಮರಿಬೇಡಿ. ವಾಟ್ಸಪ್, ಫೇಸ್ಬುಕ್, ಮೆಸೆಂಜರ್ ಎಲ್ಲ ಕಡೆ ಸಾಮಾಜಿಕ ಜಾಲತಾಣಗಳಲ್ಲಿ ಈ ವಿಡಿಯೋನ ಶೇರ್ ಮಾಡ್ಲಿಕ್ಕೆ ದಯವಿಟ್ಟು ಮರಿಬೇಡಿ. ಈ ವಿಡಿಯೋದ ವಿಚಾರ ಏನಪ್ಪಾ ಅಂತಂದ್ರೆ, ವೃಶ್ಚಿಕ ರಾಶಿಯವರಿಗೆ ನವೆಂಬರ್ ತಿಂಗಳಲ್ಲಿ ಒಂದು ಭಾಗ್ಯೋದಯ ಆಗಬಹುದಾ, ಒಳ್ಳೇದಾಗಬಹುದಾ? ಯಾಕೆ ಅಂದ್ರೆ ಒಂದು ಗುರುಮಂಗಳ ಯೋಗ ಇದೆ. ಗುರು ಹಾಗೂ ಕುಜನ ಯೋಗ ಫಲ ತುಂಬಾ ಚೆನ್ನಾಗಿದೆ. ಜಾಸ್ತಿ ದಿವಸ ಇಲ್ಲ, ನವೆಂಬರ್ 20ರ ತನಕ ಅಷ್ಟೇ ಇದೆ ಆ ಯೋಗ. ಬಟ್ ಏನೇ ಆಗಲಿ ಚೆನ್ನಾಗಿದೆ. ಸೊ ಏನಾಗಬಹುದು, ಒಂದು 5 ಶುಭ ವಿಚಾರಗಳು ತಗೊಂಡ್ಬಂದಿದ್ದೇನೆ. 5 ಎಚ್ಚರಿಕೆಗಳು ತಗೊಂಡಿದ್ದೇನೆ, 5 ಶುಭ ವಿಚಾರಗಳು ತಂದಿದ್ದೇನೆ, 4 ಎಚ್ಚರಿಕೆಗಳು ತಂದಿದ್ದೇನೆ. ಕನ್ಫ್ಯೂಸ್ ಆಗ್ತದೆ ನನಗೆ. 5 ಶುಭ ವಿಚಾರಗಳು, 4 ಎಚ್ಚರಿಕೆಗಳು ತಗೊಂಡ್ಬಂದಿದ್ದೇನೆ. ನೋಡೋಣ ಏನಾಗುತ್ತೆ, ಹೇಗಾಗತ್ತೆ ನೋಡೋಣ ಅಲ್ವೇ. ಸೊ ವಿಡಿಯೋ ದಯವಿಟ್ಟು ಶೇರ್ ಮಾಡ್ಲಿಕ್ಕೆ ಮರಿಬೇಡಿ. ಮೊದಲನೇದು ಶುಭ ವಿಚಾರ ಯಾವ ರೀತಿಯಲ್ಲಿ ಅಂದ್ರೆ, ರಾಶ್ಯಾಧಿಪತಿಯಾದಂಥವನು ಯಾರು ನಿಮಗೆ? ಕುಜ. ಕುಜ ಭೂಮಿಕಾರಕ, 5ನೇ ಮನೆಯಲ್ಲಿ ಇರ್ತಾನೆ ಏನು ಈ ನವೆಂಬರ್ ತಿಂಗಳಲ್ಲಿ. ಸೊ ಪಂಚಮದಲ್ಲಿರುವಂತಹ ನಿಮ್ಮ ರಾಶ್ಯಾಧಿಪತಿಯಾದಂತಹ ಕುಜನ ಅನುಗ್ರಹದಿಂದ ಲಾಭವನ್ನು ನೋಡ್ತಾ ಇರ್ತಾನೆ. ಆದ್ರಿಂದ ನಿಮಗೊಂದು ಸ್ವಲ್ಪ ಭೂಮಿ ವಿಚಾರದಲ್ಲಿ ಭೂಮಿ ಖರೀದಿ ಮಾಡ್ಲಿಕ್ಕೆ ಅನುಕೂಲ ಆಗುತ್ತೆ. ಅಕಸ್ಮಾತ್ ಮಾಡೋದಿದ್ರೆ ಬೇಗ ಮಾಡ್ಬಿಡಿ ಅಂತ ಹೇಳ್ತೀನಿ ನಾನು, ಬೇಗ ಮಾಡ್ಬಿಡಿ. ಅದು ನವೆಂಬರ್ 16ರಿಂದ 20ನೇ ತಾರೀಕು ಒಳಗಡೆ ಆದ್ರೆ ನಿಮಗೆ ಹಣಕಾಸಿನ ಅನುಕೂಲವೂ ಚೆನ್ನಾಗಾಗತ್ತೆ. ಸೊ ಭೂಮಿ ಖರೀದಿ ಮಾಡೋ ಐಡಿಯಾ ಇದ್ರೆ ಬೇಗ ಮಾಡಿ, ನಿಮ್ಗೆ ಅದಕ್ಕೆ ಅನುಕೂಲ ಆಗಲಿ ಅನ್ನುವಂತಹ ದೃಷ್ಟಿಯಿಂದ ಕುಜಶಾಂತಿ ಹೋಮ, ನಾಗಾರಾಧನೆ, ಆಶ್ಲೇಷ ಬಲಿಪೂಜೆ, ಸರ್ಪಶಾಂತಿ ಹೋಮ, ಇದೆಲ್ಲದೂ ಹೋಮಗಳನ್ನು ನಾವು ಅಕ್ಟೋಬರ್ 31ನೇ ತಾರೀಕು ಮಾಡ್ತಾ ಇದ್ದೇವೆ. ಸಂಕಲ್ಪ ಸೇವೆಗೆ ಹೆಸರು ಕೊಡೋರು ಸ್ಕ್ರೀನ್ ಇರ್ತಕ್ಕಂಥ ನಂಬರ್ಗೆ ನಿಮ್ ಗೋತ್ರ, ನಕ್ಷತ್ರ, ವೃಶ್ಚಿಕ ರಾಶಿ, ರಾಶಿ, ನಿಮ್ಮ ವಿಳಾಸ ಎಲ್ಲ ವಾಟ್ಸಪ್ ಮಾಡಬಹುದು. ಪ್ರಸಾದ ಕಳಿಸ್ಕೊಡ್ತೇವೆ ನಾವು, ತಾಯಿತ ಕಳಿಸ್ಕೊಡ್ತೇವೆ, ಬಸ್ ಮಾಹಿತಿ ಎಲ್ಲ ಡೀಟೇಲ್ಸ್ ಮುಂದೆ ಹೇಳ್ತೇನೆ. ಎರಡನೆಯ ಶುಭ ವಿಚಾರ, ಇನ್ನೊಂದು ಶುಭ ವಿಚಾರ ಏನಪ್ಪಾ ಅಂತಂದ್ರೆ, ಆಸ್ತಿ ಹಂಚಿಕೆ ವಿಚಾರದಲ್ಲಿ ಏನಾದರೂ ಸಹೋದರರಲ್ಲಿ ಭಿನ್ನಾಭಿಪ್ರಾಯ ಉಂಟಾಗಿದ್ರೆ, ನಿಮ್ಮ ನಿಮ್ಮ ಅಣ್ಣ ತಮ್ಮದಿರ ಮಧ್ಯದಲ್ಲಿ ಆಸ್ತಿ ವಿಚಾರದಲ್ಲಿ ನನಗೆ ಇಷ್ಟು ಬರಬೇಕು, ನನಗೆ ಅಷ್ಟು ಹೋಗ್ಬೇಕು, ಹಂಗೆ ಹಿಂಗೆ ಏನೋ ಸ್ವಲ್ಪ ಭಿನ್ನಾಭಿಪ್ರಾಯಗಳೇನಾದ್ರು ಬಂದಿದ್ರೆ, ಆ ಬಿಕ್ಕಟ್ಟನ್ನ ಶಮನ ಮಾಡ್ಕೊಳ್ಳೋಕೆ, ಸರಿ ಮಾಡ್ಕೊಳ್ಳೋಕೆ ಒಂದು ಅದ್ಭುತವಾದಂತಹ ಕೊನೆಯದಾದಂತಹ ಒಂದು ಅವಕಾಶ ಸಿಗುತ್ತೆ ನಿಮಗೆ. ನವೆಂಬರ್ 20 ದಾಟ್ಬಿಟ್ರೆ ಆ ಅವಕಾಶ ಸಿಗೋದು ಕಷ್ಟ, ಬಟ್ ನವೆಂಬರ್ 20 ಒಳಗಾದ್ರೆ ಆ ಅವಕಾಶ ನಿಮಗೆ ಸಿಗುವ ಸಾಧ್ಯತೆ ತೀರಾ ಜಾಸ್ತಿ ಇದೆ. ಸೊ ಅಣ್ಣ ತಮ್ಮಂದಿರು, ಅಕ್ಕ ತಂಗಿಯರೆಲ್ಲರೂ ಭಿನ್ನಾಭಿಪ್ರಾಯಗಳಿದ್ರೆ ಭೂಮಿಯ ಹಂಚಿಕೆ ವಿಚಾರದಲ್ಲಿ ದಯವಿಟ್ಟು ವೃಶ್ಚಿಕ ರಾಶಿಯವರು ಬೇಗ ಅದನ್ನ ಸೆಟಲ್ ಮಾಡ್ಕೊಳ್ಳಿ, ಒಳ್ಳೆ ಅವಕಾಶ ಇದು. ಯಾಕೆಂದ್ರೆ ಎಷ್ಟು ಡ್ರ್ಯಾಗ್ ಮಾಡಿದ್ರೆ ಅಷ್ಟು ಸಮಸ್ಯೆ ಜಾಸ್ತಿ. ಈ ಗುರುಬಲ ಇದ್ದಾಗಲೇ ನವೆಂಬರ್ 20 ತನಕ ಮಾತ್ರ ನಿಮಗೆ ಗುರುಬಲ, ಆಮೇಲೆ ಗುರುಬಲ ಇಲ್ಲ ನಿಮಗೆ. ಸೊ ಸಾಲ್ವ್ ಮಾಡ್ಕೊಳ್ಳೋದಾದ್ರೆ ಬೇಗ ಸಾಲ್ವ್ ಮಾಡ್ಕೊಳ್ಳೋದಕ್ಕೆ ನಿಮ್ಗೆ ಅವಕಾಶ ಸಿಗ್ತದೆ, ಅನುಕೂಲ ಆಗ್ತದೆ, ಒಳ್ಳೇದಾಗ್ಲಿ, ಪ್ರಯತ್ನ ಮಾಡಿ. ಮೂರನೇ ಶುಭ ವಿಚಾರ ಏನಪ್ಪಾ ಅಂತಂದ್ರೆ, ನೀವೇನಾದ್ರು ಲೋನ್ಗಳಿಗೆ ಸ್ಯಾಂಕ್ಷನ್ ಆಗ್ಲಿಕ್ಕೋಸ್ಕರ ಏನಾದ್ರು ನೀವು ಕಾಯ್ತಾ ಇದ್ರೆ, ಯಾವ್ದೋ ಒಂದಿಷ್ಟು ಲೋನ್ಗಳಿಗೆ ಅಪ್ಲೈ ಮಾಡಿದೀನಿ ಗುರುಗಳೇ, ಆ ಲೋನ್ ಆಗ್ಬೇಕು, ಹೋಮ್ ಲೋನ್ ಆಗ್ಬೇಕು, ಅಥವಾ ಬೇರೆ ಬೇರೆ ಲೋನ್ ಇರ್ತದೆ, ಬಿಸ್ನೆಸ್ ಲೋನ್ ಅಪ್ಲೈ ಮಾಡಿರ್ತಾರೆ, ಬೇರೆ ಬೇರೆ ಲೋನ್ಗಳು ಅಪ್ಲೈ ಮಾಡಿರ್ತಾರೆ. ಸೊ ನೀವು ಲೋನ್ಗಳು ಸ್ಯಾಂಕ್ಷನ್ ಆಗ್ತಕ್ಕ ಕಾಯ್ತಾ ಇದ್ರೆ ಈ ತಿಂಗಳು ಸ್ವಲ್ಪ ಜಾಸ್ತಿ ಪ್ರಯತ್ನ ಮಾಡಿದ್ರೆ ಯಾವ್ದೋ ಒಂದು ಅವಕಾಶ ಸಿಗುತ್ತೆ ನಿಮಗೆ. ಸರ್ ಅವ್ರೊಬ್ಬರು ನೋಡ್ಕೊಂಬಿಡಿ ಸರ್, ನಿಮ್ಗೆ ಆಗತ್ತೆ, ಅವ್ರೊಬ್ಬರನ್ನ ಕನ್ಸಲ್ಟ್ ಮಾಡಿ ಸರ್, ಒಬ್ಬರನ್ನ ಭೇಟಿ ಮಾಡಿ ಸರ್, ಅದೊಂದು ಡಾಕ್ಯುಮೆಂಟ್ ಕೊಡಿ ಸರ್, ಮಾಡ್ಕೊಡ್ತಾರೆ ಸರ್ ಅನ್ನೋ ರೀತಿಯಲ್ಲಿ ಯಾವುದೋ ಒಂದಿಷ್ಟು ನಿಮಗೆ ಅನಿರೀಕ್ಷಿತವಾಗಿ ಯಾರ್ದೋ ಒಬ್ಬರ ಸಹಾಯ ಸಿಕ್ಕಿ ಲೋನ್ ಸ್ಯಾಂಕ್ಷನ್ ಆಗುವಂತಹ ಸಾಧ್ಯತೆಗಳು ಜಾಸ್ತಿ ಕಂಡು ಬರ್ತಾ ಇದೆ. ಎನಿಹೌ, ಯಾವುದೇ ಇಲ್ಲಿ ಆರ್ಥಿಕ ವಿಚಾರ, ನಿಮ್ದು ಏನೇ ಆರ್ಥಿಕ ಬಾಧೆಗಳಿರಲಿ, ನಿಮಗೆ ಲೋನ್ ಬರೋದಿರಲಿ, ಲೋನ್ ಕೊಡೋದು, ನೀವು ಯಾರು ಬೇರೆ ಸಾಲ ಕೊಡೋದಿರಲಿ, ಸಾಲ ತಗೊಳ್ಳೋದಿರಲಿ, ಅಥವಾ ಮನೆಯಲ್ಲಿ ಯಾವುದೋ ಒಂದು ಸ್ವಲ್ಪ ಆರ್ಥಿಕ ದುಡ್ಡಿನ ಸಮಸ್ಯೆ ಇದೆ ಸರ್ ಇತ್ಯಾದಿ ಏನೇ ಇದ್ರು ನಿಮ್ಮ ಎಲ್ಲ ಆರ್ಥಿಕ ಬಾಧೆಗಳು, ವೃಶ್ಚಿಕ ರಾಶಿಯವರ ಎಲ್ಲ ಆರ್ಥಿಕ ಬಾಧೆಗಳ ಪರಿಹಾರಾರ್ಥವಾಗಿ ಕುಬೇರ ಲಕ್ಷ್ಮೀ ಹೋಮವನ್ನ ನಾವು ಅಕ್ಟೋಬರ್ 31ನೇ ತಾರೀಕು ಮಾಡ್ತಾ ಇದ್ದೇವೆ. ಕುಬೇರ ಲಕ್ಷ್ಮೀ ಯಂತ್ರವನ್ನ ಕಳಿಸ್ಕೊಡ್ತೇವೆ, ಒಂದು ಅರಿಶಿಣದ ಕೊಂಬನ್ನು ಕಳಿಸ್ಕೊಡ್ತೇವೆ, ಅದರ ಜೊತೆಗೆ ಬಹಳ ವಿಶೇಷವಾಗಿ ಒಂದು ತಾಯತವನ್ನು ಕಳಿಸ್ಕೊಡ್ತೇವೆ. ಆ ಯಂತ್ರ ಏನಿದೆ, ಕುಬೇರ ಲಕ್ಷ್ಮೀ ಯಂತ್ರ ಏನಿದೆ, ಅದನ್ನ ದಯವಿಟ್ಟು ತಪ್ಪದೆ ಕಡ್ಡಾಯವಾಗಿ ನಿಮ್ಮ ಮನೆಯ ಲಾಕರ್ ಇದೆಯಲ್ಲ, ಆ ಲಾಕರ್ನಲ್ಲಿ ಇಡಿ. ನೀವು ಬಿಸ್ನೆಸ್ ಮಾಡ್ತಾ ಇದ್ದೀರಾ, ಅಂಗಡಿ ಹಾಕೊಂಡಿದ್ದೀರಾ ಅಂದ್ರೆ ನಿಮ್ಮ ಅಂಗಡಿಯ ಗಲ್ಲಾಪೆಟ್ಟಿಗೆ ಇದೆಯಲ್ಲ, ಅದರಲ್ಲಿ ಕುಬೇರ ಲಕ್ಷ್ಮೀ ಯಂತ್ರ ಇಡಿ. ಇಲ್ಲಾದ್ರೆ ಎಲ್ಲಿ ನಿಮ್ಮ ಮನೆಯಲ್ಲಾದ್ರೆ ಮನೆಯಲ್ಲಿ ಲಾಕರ್ನಲ್ಲಿ ಇಡಿ ಅದನ್ನ. ಓಕೆ, ಸೊ ನೀವು ಆ ರೀತಿಯಲ್ಲಿ ಮಾಡೋದ್ರಿಂದ ನಿಮಗೆ ಸ್ವಲ್ಪ ಧನ ವೃದ್ಧಿ, ಹಣದ ವೃದ್ಧಿ ಆಗುವಂತಹ ಸಾಧ್ಯತೆಗಳು ಜಾಸ್ತಿ ಇದೆ. ಯಾಕಂದ್ರೆ ಸುಮ್ಮನೆ ಯಾವುದೋ ಇದು ಮಾರ್ಕೆಟಿಂಗ್ ಪೀಸ್ ನಾವು ಕೊಡ್ತಾ ಇಲ್ಲ, ನಿಮ್ಮ ಕಣ್ಣೆದುರಿಗೆ ನಿಮ್ಮ ಹೆಸರಲ್ಲಿ ಸಂಕಲ್ಪ ಮಾಡಿ ನೀವು ಲೈವ್ ನೋಡ್ತೀರಾ ನಿಮ್ಮ ಹೆಸರು ಸಂಕಲ್ಪ ಮಾಡೋದು, ಹಾಗೂ ಇಡೀ ಹೋಮವನ್ನ ಕುಬೇರ ಲಕ್ಷ್ಮಿ ಹೋಮ, ಆಶ್ಲೇಷ ಬಲಿಪೂಜೆ, ಸರ್ಪಶಾಂತಿ ಹೋಮ, ಎಲ್ಲ ಹೋಮಗಳನ್ನು ನೋಡ್ತೀರಾ, ಶುಕ್ರ ಶಾಂತಿ ಅದು ಎಲ್ಲ ಹೋಮಗಳನ್ನು ನೋಡ್ತೀರಾ. ಹಾಗೂ ನಿಮ್ಮ ಮನೆ ಅಲ್ಲಿ ಅಭಿಮಂತ್ರಣೆ ಮಾಡದಂತಹ ಯಂತ್ರ ನಿಮಗೆ ಮನೆಗೆ ಬರೋದಾದ್ರಿಂದಾಗಿ ನೋಡಿ, ಯೋಚನೆ ಮಾಡ್ಕೊಳ್ಳಿ, ಒಳ್ಳೇದಾಗ್ಲಿ, ಸಂಕಲ್ಪ ಸೇವೆಗೆ ಹೆಸರು ಕೊಟ್ಕೊಳ್ಳಿ. ನಾಲ್ಕನೇ ಶುಭ ವಿಚಾರ ಏನಿದೆಯಪ್ಪ ಅಂತಂದ್ರೆ, ವೃಶ್ಚಿಕ ರಾಶಿಯವರಿಗೆ ನವೆಂಬರ್ ತಿಂಗಳಿಗೋಸ್ಕರ ನವೆಂಬರ್ 20ರ ಒಳಗೆ ಕೆಲವರ ಮಧ್ಯವಸ್ಥಿಕೆ ಬಳಸಿಕೊಂಡಲ್ಲಿ ಕೋರ್ಟು ಕಚೇರಿ ದಾವೆಗಳಲ್ಲಿ ಕಾಂಪ್ರಮೈಸ್ ಮಾಡಿಕೊಳ್ಳುವ ಅವಕಾಶಗಳು ಲಭಿಸುತ್ತದೆ. ನಿಮಗೇನೋ ಒಂದು ಕೋರ್ಟು ಕಚೇರಿ ವಿಚಾರ ಬಂದ್ಬಿಟ್ಟಿದೆ ಸರ್, ನನ್ನ ಕೇಸ್ ನಡೀತಾ ಇದೆ ಸರ್, ಟೆನ್ಷನ್ ಆಗ್ಬಿಟ್ಟಿದೆ ಸರ್, ನನ್ಗೆ ಅಟ್ಲೀಸ್ಟ್ ನನಗೆ ಅಲ್ಲಿ ಹೋಗಿ ಆ ರಗಳಲ್ಲಿ ಬೀಳಕ್ಕೆ ನನಗೆ ಟೈಮ್ ಇಲ್ಲ, ನನಗೆ ಏನೋ ನಂಗೆ ಒಟ್ಟಾರೆ ಕಾಂಪ್ರಮೈಸ್ ಆಗ್ಬಿಟ್ರೆ ಸಾಕು sir, I just want to close it, ನಾನು ಅದನ್ನು ಮುಗಿಸ್ಲಿಕ್ಕೆ ಬಹಳ ಪ್ರಯತ್ನ ಮಾಡ್ತಾ ಇದ್ದೇನೆ. ಸೊ ಹೆಂಗ್ ಮಾಡೋದು ಸರ್ ಅಂತಂದ್ರೆ, ಬ್ರೋಕರ್ಸ್ ತರ ಯಾವ್ದಾದ್ರು ಮಧ್ಯವರ್ತಿಗಳನ್ನ ಯಾರಾದ್ರೂ ಸರಿಯಾದ ಜನನ ಮಧ್ಯವರ್ತಿಗಳನ್ನ ಬಳಸಿಕೊಂಡಲ್ಲಿ ಅದು ನವೆಂಬರ್ 20 ಒಳಗಡೆ ಆಗ್ಬಿಡ್ಬೇಕು, ಲಾಸ್ಟಿಗೆ ಹೋಗ್ಬಾರ್ದು. ನವೆಂಬರ್ 1ನೇ ತಾರೀಕಿಂದನೇ ಪ್ರಯತ್ನ ಮಾಡ್ಬಿಡಿ. ನಿಮಗೆ ಇಂಟ್ರೆಸ್ಟ್ ಇದ್ರೆ ಪ್ರಯತ್ನ ಮಾಡಿ. ಸೊ ಒಬ್ಬರ ಮುಖಾಂತರ ಹೋಗಿ ಆಯ್ತಪ್ಪ ನಾವ್ ಇಷ್ಟಿಗೆ ಸೆಟ್ಲ್ ಆಗ್ತೀವಿ, ನಾವು ಕೇಸ್ ವಾಪಸ್ ತಗೊಂತೀವಿ ಅಂತನೋ, ಅಥವಾ ನಾವ್ ಇಷ್ಟು ಕೊಡ್ತೀವಿ ನೀವು ಕೇಸ್ ವಾಪಸ್ ತಗೊಳ್ಳಿ ಅಂತನೋ, ಅಥವಾ ಹೀಗೆ ಮಾತಾಡ್ಕೊಳ್ಳೋಣ ಹೀಗೆ ಹಂಚ್ಕೊಳ್ಳೋಣ ಅಂತನೋ. ಸೊ ಏನೇ ಆಗ್ಲಿ ಸ್ವಲ್ಪ ಅಂತಹ ಇದರಲ್ಲಿ ನಿಮಗೆ ಅನುಕೂಲ ಆಗಲಿದೆ. ರಾಹು ಶಾಂತಿ ಕೇತು ಶಾಂತಿ ಆಗಬೇಕು ವೃಶ್ಚಿಕ ರಾಶಿಯವರಿಗೆ, ಸಪ್ತಮದ ರಾಹು ಆದ್ರಿಂದ. ಸೊ ಎನಿಹೌ ರಾಹು ಶಾಂತಿ ಹೋಮವನ್ನ ರಾಹುವಿನ ಅಭಿಮಾನಿ ದೇವರು ನಾಗ, ಸರ್ಪಶಾಂತಿ, ಆಶ್ಲೇಷ ಬಲಿಪೂಜೆ ಇತ್ಯಾದಿಗಳನ್ನೆಲ್ಲ ನಾವು ಮಾಡ್ತಾ ಇದ್ದೇವೆ ಅಕ್ಟೋಬರ್ 30ನೇ ತಾರೀಕು. ಸಂಕಲ್ಪ ಸೇವೆಗೆ ನಿಮ್ಮ ಹೆಸರು ಕೊಟ್ಕೊಳ್ಳಿ. ಯಾವುದೇ ರೀತಿಯ ಕೋರ್ಟು ಕಚೇರಿ ಸಮಸ್ಯೆಗಳಿದ್ರೂ ಪರಿಹಾರ ಆಗಲಿ ಅಂತ ಪ್ರಾರ್ಥನೆಯನ್ನು ನೀವು ಮಾಡ್ಕೊಳ್ಳಿ. ನಿಮ್ಮ ಪರವಾಗಿ ನಾನು ಹೋಮವನ್ನು ಮಾಡಿಸ್ಕೊಡ್ತೇನೆ, ಆ ಪ್ರಸಾದವನ್ನು ಕಳಿಸ್ಕೊಡ್ತೇನೆ. ಹೋಮದ ಭಸ್ಮವನ್ನ ತುಪ್ಪದಲ್ಲಿ ಪೇಸ್ಟ್ ತರ ಮಾಡ್ಕೊಂಡು ಡೈಲಿ ಹಣೆಗೆ ಹಚ್ಕೊಳ್ಳಿ, ಖಂಡಿತವಾಗಿ ಒಳ್ಳೇದಾಗ್ಲಿ. ಒಂದು ತಾಯ್ತನೂ ಕಳಿಸ್ಕೊಡ್ತೀನಿ, ಕುತ್ತಿಗೆಯಲ್ಲಿ ಕಟ್ಕೊಳ್ಳಿ ಅದನ್ನ, ಒಳ್ಳೇದಾಗ್ಲಿ. ಐದನೆಯ ಶುಭ ವಿಚಾರ ವೃಶ್ಚಿಕ ರಾಶಿಯವರಿಗೆ ನವೆಂಬರ್ ತಿಂಗಳಿಗೋಸ್ಕರ ಏನಪ್ಪಾ ಅಂತಂದ್ರೆ, ಆರೋಗ್ಯ ವೃದ್ಧಿಗಾಗಿ ನೀವು ಮಾಡುವ ಪ್ರಯತ್ನಗಳು ಯಶಸ್ಸನ್ನು ಕಾಣುವ ಸಾಧ್ಯತೆ ಇದೆ. ನವೆಂಬರ್ 20 ತಾರೀಕು ತನಕ ನಮ್ಗೆ ಏನೋ ಒಂದ್ ಸ್ವಲ್ಪ ಆರೋಗ್ಯ ಸರಿ, ಅದ ನಂತರನೂ ಪರವಾಗಿಲ್ಲ, not an issue. November full ಅಂತ ಅನ್ಕೊಳ್ಳಿ ಹೆಚ್ಚು ಕಡಿಮೆ, ಬಟ್ ನವೆಂಬರ್ 20 ತಾರೀಕು ತನಕ ಆದ್ರೆ ಸ್ವಲ್ಪ ಒಳ್ಳೇದು, ಇನ್ನೂ ಚೆನ್ನಾಗಿರುತ್ತೆ. ಉದಾಹರಣೆಗೆ ನಿಮ್ಗೆ ಡಾಕ್ಟ್ರು ಯಾವುದೋ ಒಂದು ಆಪರೇಷನ್ ಆಗ್ಬೇಕು ಅಂತ ಹೇಳಿದ್ದಾರೆ. ಸೊ ನೀವು ಅನುಮಾನದಲ್ಲಿ ಇದ್ದೀರಾ, ಇನ್ನು ಲೇಟ್ ಮಾಡುವುದಕ್ಕಿನ್ನೂ ಡಾಕ್ಟರ್ ಖಂಡಿತವಾಗಿ ಈ ಆಪರೇಷನ್ ಆಗಬೇಕು ಅಂತ ಹೇಳಿದ್ದಾರೆ ಅಂತ ಆದ್ರೆ, ಸೊ ನವೆಂಬರ್ 20 ಒಳಗೆ ನೀವು ಆಪರೇಷನ್ಗಳು ಮಾಡಿಸ್ಕೊಳ್ಬೇಕಾದಂಥ ಅನಿವಾರ್ಯತೆಗಳಿದ್ದಲ್ಲಿ ಮಾತ್ರ, ಸರ್ ನಾನು 2-3 ಕಡೆ ಕನ್ಸಲ್ಟ್ ಮಾಡಿದೆ, ಎಲ್ಲ ಕಡೆ ಆಪರೇಷನ್ ಮಾಡಲೇಬೇಕು ಅಂತ ಹೇಳ್ತಿದ್ರೆ ನಮ್ಗೊಂದು ಸ್ವಲ್ಪ ಹೆದರಿಕೆ ಸರ್ ಅಂದ್ರೆ, ನವೆಂಬರ್ 20ನೇ ತಾರೀಕಿನ ಒಳಗೆ ಆ ಆಪರೇಷನ್ಗಳೆಲ್ಲ ಮಾಡಿಸ್ಕೊಂಡ್ರೆ ಯಶಸ್ವಿ ಆಗುತ್ತೆ, ಸಕ್ಸಸ್ ಆಗುತ್ತೆ ಆಪರೇಷನ್, ಏನು ಪ್ರಾಬ್ಲಮ್ ಆಗಲ್ಲ. ಅಥವಾ ಯಾವುದೋ ಒಂದು ಏನೋ ಒಂದು ಅನಾರೋಗ್ಯ ಇದೆ, ಡಾಕ್ಟರ್ ಹತ್ರ ಹೋಗ್ಲಾ ಬೇಡವೋ, ಇದಕ್ಕೆ ಔಷಧಿ ಸಿಗುತ್ತಾ ಇಲ್ವೋ, ಈ ತರದ್ದು ಏನಾದ್ರು ಸಮಸ್ಯೆಗಳಿದ್ರೆ ನಿಮಗೆ ಖಂಡಿತವಾಗಿ ನೀವು ಡಾಕ್ಟರ್ನ ಭೇಟಿ ಮಾಡಿದ್ರೆ ಖಂಡಿತ ನಿಮಗೆ ಸೂಕ್ತವಾದ ಅತ್ಯುತ್ತಮವಾದ ಔಷಧಿಗಳನ್ನು ಕೊಡ್ತಾರೆ ನಿಮಗೆ. ಅಂದ್ರೆ ನಿಮಗೆ ಆ ಔಷಧಿಗಳನ್ನು ತೆಗೆದುಕೊಳ್ಳುವ ಯೋಗ, ಔಷಧಿಯನ್ನು ತೆಗೆದುಕೊಂಡು ರೋಗವನ್ನು ಗುಣಪಡಿಸಿಕೊಳ್ಳುವಂತಹ ಯೋಗ, ಇದೆಲ್ಲವೂ ಸಹ ನವೆಂಬರ್ 20ನೇ ತಾರೀಕಿನ ತನಕ ಕಂಡು ಬರ್ತಾ ಇದೆ. ಸೊ ನಾಗಾರಾಧನೆ ನಿಮಗೆ ಚೆನ್ನಾಗಿ ಅನುಕೂಲ ಕೊಡುತ್ತೆ. ಆಶ್ಲೇಷ ಬಲಿಪೂಜೆ, ಸರ್ಪಶಾಂತಿ ಹೋಮಕ್ಕೆ ಒಂದು ಸಂಕಲ್ಪ ಸೇವೆ ಕೊಟ್ಕೊಳ್ಳಿ, ಆ ಭಸ್ಮನ ಡೈಲಿ ಹಣೆಗೆ ಹಚ್ಕೊಳ್ಳಿ, ಖಂಡಿತ ಒಳ್ಳೆ ಆರೋಗ್ಯ ಬಂದೇ ಬರುತ್ತೆ. ಯಾವುದೇ ನಿಮಗೆ ಆ ನಾಗಾರಾಧನೆಯಿಂದ ಬಹಳ ಆರೋಗ್ಯ ಸಮಸ್ಯೆಗಳು ಪರಿಹಾರ ಆಗುತ್ತೆ. ಅವತ್ತಿನ ನಾನು ಸಂಕಲ್ಪ ಸೇವೆ ಓದ್ತೀನಲ್ಲ, ಅದ್ರಲ್ಲಿ ಇರ್ತದೆ, ನೀವು ನೋಡ್ಬೋದು. ಅಂದ್ರೆ ಕೇಳಿಸ್ಕೊಂಡ್ರೆ ನಿಮಗೆ ಅರ್ಥ ಆಗುತ್ತೆ ಅಲ್ವಾ, ಸಂಸ್ಕೃತದಲ್ಲಿ ಹೇಳಿರ್ತಾನೆ ಎಲ್ಲ ರೀತಿಯ ರೋಗ ಪೀಡೆಗಳು ಪರಿಹಾರಾರ್ಥವಾಗಿ ಅಂತ ಸಂಕಲ್ಪ ಮಾಡಿರ್ತೇನೆ ನಾವು. ಯೋಚನೆ ಮಾಡ್ಕೊಳ್ಳಿ. ಆಪರೇಷನ್ ಇತ್ತಿದ್ರು ಮಾಡ್ಕೊಳ್ಳೋದಿದ್ರೆ ನವೆಂಬರ್ 20 ಒಳಗಡೆ ಅನಿವಾರ್ಯತೆ ಇದ್ರೆ ಡಾಕ್ಟರ್ ಹೇಳಿದ್ದಾರೆ ಅಂದ್ರೆ ಮಾಡಿಸ್ಕೋಬಹುದು, ಯಶಸ್ಸಾಗತ್ತೆ, ಸಕ್ಸಸ್ ಆಗತ್ತೆ ಆಪರೇಷನ್, ಏನ್ ತೊಂದರೆ ಇಲ್ಲ. ಓಕೆ, ನೆಕ್ಸ್ಟ್ ಇನ್ನ ಎಚ್ಚರಿಕೆಗಳ ವಿಚಾರಕ್ಕೆ ಬಂದ್ಬಿಡ್ತೇನೆ. ಎಚ್ಚರಿಕೆಗಳು ಇದಾವೆ ನಿಮಗೆ, ಇಲ್ಲ ಅಂತಾನೆ ಇಲ್ಲ. ಯಾಕೆಂದ್ರೆ ಈ 5 ಶುಭ ವಿಚಾರಗಳಿಗೆ ಕಾರಣ ಗುರುಮಂಗಳ ಯೋಗ.
ತುಂಬಾ ಚೆನ್ನಾಗಿದೆ ಗುರುಮಂಗಳ ಯೋಗ. ಆದ್ರೆ ಎಚ್ಚರಿಕೆಗಳು ಬಳಸಬೇಕಲ್ವೇ? ಸೊ ಎಚ್ಚರಿಕೆಗಳ ವಿಚಾರ ನೋಡೋಕ್ ಬಂದ್ರೆ ಸರ್ಕಾರಿ ಉದ್ಯೋಗಿಗಳು, ರಾಜಕಾರಣಿಗಳು, ಅಥವಾ ನೀವು ಪ್ರೈವೇಟ್ ಅಲ್ಲೇ ಇದ್ರೆ ದೊಡ್ಡ ದೊಡ್ಡ ಹುದ್ದೆಗಳಲ್ಲಿ ಏನಾದ್ರು ನೀವು ಇದ್ರೆ, ಪ್ರೈವೇಟ್ ನಲ್ಲಿ ದೊಡ್ಡ ದೊಡ್ಡ ಹುದ್ದೆಗಳಲ್ಲಿ ಏನಾದ್ರು ನೀವು ಪ್ರೈವೇಟ್ ಅಲ್ಲಿ ಇದ್ರೆ ಅಂತ ಆದ್ರೆ, ನೀವು ಕೆಲಸ ಮಾಡೋ ಜಾಗದಲ್ಲಿ ನಿಮ್ಗೆ ಒಂದು ಸ್ವಲ್ಪ ಆಪಾದನೆಗಳನ್ನ ಎದುರಿಸ್ಬೇಕಾಗತ್ತೆ. ನೀವು ನಿನ್ ಸರಿ ಇಲ್ಲ, ನಿನ್ ದುಡ್ಡು ತಿಂದೆ, ನಿನ್ ಮೋಸ ಮಾಡಿದೆ, ನಿನ್ನಿಂದಾಗ ಹಂಗಾಯ್ತು ಹಿಂಗಾಯ್ತು ಅಂತ ಹೇಳಿ ಸ್ವಲ್ಪ ನಿಮ್ಗೆ ಒಂದು ಆಪಾದನೆಗಳನ್ನು ಎದುರಿಸಬೇಕಾದಂತಹ ಅನಿವಾರ್ಯತೆಗಳು ಕಂಡು ಬರ್ತಾ ಇದೆ. ಯಾರಿಗೆ? ವೃಶ್ಚಿಕ ರಾಶಿಯ ಗೌರ್ಮೆಂಟ್ ಉದ್ಯೋಗಗಳು ಆಗಿರಬಹುದು, ಅಥವಾ ಸರ್ಕಾರಿ ಉದ್ಯೋಗಗಳ ಅಥವಾ ರಾಜಕಾರಣಿಗಳು. ನೀವು ವೃಶ್ಚಿಕ ರಾಶಿಯ ರಾಜಕಾರಣಿಗಳು ಜಾಸ್ತಿ ವೃಶ್ಚಿಕ ರಾಶಿಯವರು ಇರ್ತಾರೆ. ನಾನು ಕಂಡಂಗೆ ದೊಡ್ಡ ದೊಡ್ಡ ರಾಜಕಾರಣಿಗಳು ವೃಶ್ಚಿಕ ರಾಶಿಯವರೇ. ಓಕೆ, ಹೆಸರು ಯಾರ್ದು ಹೇಳಲ್ಲ ನಾನೀಗ. ಸೊ ಇರಲಿ, ರಾಜಕೀಯದಲ್ಲಿ ಏನಾದ್ರು ಇದ್ರೆ ನೀವು ವೃಶ್ಚಿಕ ರಾಶಿಯವರು ಅಂತಾದ್ರೆ, ಅಥವಾ ನೀವು ಗೌರ್ಮೆಂಟ್ ಜಾಬ್ ಮಾಡ್ತಾ ಇದ್ದೀರಾ ನೀವು ವೃಶ್ಚಿಕ ರಾಶಿಯವರು ಅಂತಾಗಿದ್ರೆ, ಅಥವಾ ಯಾವುದೇ ಪ್ರೈವೇಟ್ ಫರ್ಮು ಎಲ್ಲೇ ಮಾಡ್ತಾ ಇದ್ರೆ ನೀವು ಒಳ್ಳೆ ದೊಡ್ಡ ಜವಾಬ್ದಾರಿಯುತವಾದ ದೊಡ್ಡ ದೊಡ್ಡ ಸ್ಥಾನಗಳಲ್ಲಿ ನೀವು ಇದ್ದೀರಾ ಅಂತಾದ್ರೆ, ದಯವಿಟ್ಟು ನೀವು ಈ ನವೆಂಬರ್ ತಿಂಗಳಲ್ಲಿ ಬಹಳ ಎಚ್ಚರಿಕೆಯಿಂದ ನಿಮ್ಮ ಮೇಲೆ ಆಪಾದನೆಗಳು ಬರುತ್ತೆ. ನೀನು ಹಂಗ್ ಮಾಡ್ದೆ, ಹಿಂಗ್ ಮಾಡ್ದೆ, ಆ ತಪ್ಪು ಮಾಡ್ದೆ, ಅಲ್ಲಿ ದುಡ್ಡು ತಿಂದೆ, ಇಲ್ಲಿ ದುಡ್ಡು ತಿಂದೆ, ಹೀಗೆ ಸಿಕ್ಕಾಪಟ್ಟೆ ನಿಮಗೆ ಆಪಾದನೆಗಳು ಬರುತ್ತೆ ನಿಮ್ಮ ಮೇಲೆ. ಯಾವ ರೀತಿಯಲ್ಲಿ ಅದನ್ನು ಎದುರಿಸ್ತೀರಾ ಅನ್ನತಕ್ಕಂಥದ್ದು ನಿಮಗೆ ಬಿಟ್ಟಂತಹ ವಿಚಾರ. ಬಟ್ ಬಹಳ ಕೇರ್ಫುಲ್ ಆಗಿರಬೇಕು, ರವಿ ಶಾಂತಿ ಆಗಬೇಕು. ಹಾಗೂ ಒಂದು ಸ್ತ್ರೀಯಿಂದ ಆಪಾದನೆಗಳು ಸಹ ಬರುವಂತ ಸಾಧ್ಯತೆ ಇದೆ. ಸ್ತ್ರೀಯಿಂದಾಗಿ ಸ್ತ್ರೀ ಆಪಾದನೆಗಳು ಬರುವ ಸಾಧ್ಯತೆ ಇದೆ. ಸೊ ಗೌರ್ಮೆಂಟ್ ಜಾಬಲ್ಲಿ ಇದ್ರೆ, ರಾಜಕೀಯ ಅಥವಾ ಯಾವುದೇ ಆಗಲಿ, ಅಥವಾ ನಿಮ್ಮ ಪರಿಚಿತರು ಯಾರಾದರೂ ವೃಶ್ಚಿಕ ರಾಶಿಯವರು ದೊಡ್ಡ ದೊಡ್ಡ ಗೌರ್ಮೆಂಟ್ ಜಾಬಲ್ಲಿ, ರಾಜಕಾರಣದಲ್ಲೋ ಅಥವಾ ಮತ್ತೊಂದು ಇದ್ದಾರೆ ಅಂದ್ರೆ ದಯವಿಟ್ಟು ದಯವಿಟ್ಟು ಅವರಿಗೆ ಈ ವಿಡಿಯೋನ ತಲುಪಿಸಿ, ಫಾರ್ವರ್ಡ್ ಮಾಡಿ, ಈ ವಿಡಿಯೋ ನೋಡಕ್ಕೆ ಹೇಳಿ, ಅವ್ರಿಗೆ ಅರ್ಥ ಆಗಲಿ, ಅವರು ಎಚ್ಚರಿಕೆಯನ್ನು ತೆಗೆದುಕೊಳ್ಳಲಿ. ಇದಾಯ್ತಲ್ವೇ? ಆಮೇಲೆ ನಿಮಗೆ ಬಿಟ್ಟಂತ ವಿಚಾರ. ಶುಕ್ರ ಶಾಂತಿ ಆಗಬೇಕು, ರವಿ ಶಾಂತಿ ಆಗಬೇಕು, ಅದೆರಡನ್ನೂ ಸಹ ನಾವು ಅಕ್ಟೋಬರ್ 30ನೇ ತಾರೀಕು ಮಾಡ್ತಾ ಇದ್ದೇವೆ. ದಯವಿಟ್ಟು ನಿಮ್ಮ ಹೆಸರು ಸಂಕಲ್ಪ ಸೇವೆ ಕೊಟ್ಕೊಳ್ಳಿ. ನೀವು ದೊಡ್ಡ ದೊಡ್ಡ ಹುದ್ದೆಯಲ್ಲಿ ಕೆಲಸ ಮಾಡ್ತಾ ಇದ್ದೀರಾ ಅಂದ್ರೆ ಬಹಳ ಎಚ್ಚರಿಕೆಯಿಂದ ನಿಮ್ಮ ವೈಯಕ್ತಿಕ ಜಾತಕ ವಿಮರ್ಶೆ ಮಾಡಿಸ್ಕೊಳ್ಳಿ. ಸ್ಕ್ರೀನ್ ಇರ್ತಕ್ಕಂಥ ನಂಬರ್ಗೆ ನಿಮ್ಮ ಡೀಟೇಲ್ಸ್ ಎಲ್ಲ ವಾಟ್ಸಪ್ ಮಾಡಿ, ಜನ್ಮ ದಿನಾಂಕ, ಜನ್ಮ ಸಮಯ, ಜನ್ಮಸ್ಥಳ, ವೈಯಕ್ತಿಕ ಜಾತಕ ಪರಿಶೀಲನೆ ಮಾಡಿಸ್ಕೊಳ್ಳಿ. ಇಲ್ಲ ಸಂಕಲ್ಪ ಸೇವೆಗಾರ ಹೆಸರು ಕೊಟ್ಕೊಳ್ಳಿ, ಗೋತ್ರ, ನಕ್ಷತ್ರ, ವೃಶ್ಚಿಕ ರಾಶಿ, ನಿಮ್ಮ ರಾಶಿ, ನಿಮ್ಮ ವಿಳಾಸವನ್ನು ಕಳಿಸ್ಕೊಳ್ಬಹುದು. ಎಸ್, ಎರಡನೇ ಎಚ್ಚರಿಕೆ ನಿಮಗೇನಪ್ಪಾ ಅಂತಂದ್ರೆ, ನಿಶ್ಚಯ ಆದ ಮದುವೆಗಳು ಸಹ ಮುರಿದು ಹೋಗುವಂತಹ ಸಾಧ್ಯತೆಗಳೇ ಜಾಸ್ತಿ ಇದೆ. ಮದುವೆ ಆದಂತ ದಂಪತಿಗಳಿದ್ರೆ ಗಂಡ ಹೆಂಡತಿ ಜಗಳ, ಇಲ್ಲ ಮದುವೆ ಫಿಕ್ಸ್ ಆಗಿದೆ ಸರ್, ಮದುವೆ ಇನ್ನೂ ಆಗಿಲ್ಲ ಸರ್ ಅಂತಂದ್ರೆ ಅಂತಹ ಮದುವೆಗಳು ಸಹ ಫಿಕ್ಸ್ ನಿಶ್ಚಯ ಆಗಿರ್ತಕ್ಕಂಥ ಮದುವೆಗಳು ಸಹ ಚಿಕ್ಕ ಪುಟ್ಟ ರೀಸನ್ ನಿಂದ ಮುರಿದು ಹೋಗುವ ಸಾಧ್ಯತೆಗಳು ಕಂಡು ಬರ್ತಾ ಇದೆ. ಚಿಕ್ಕ ಪುಟ್ಟ ರೀಸನ್ಗಳು. ಸಪ್ತಮಾಧಿಪತಿ ನೀಚ, ನಂತರ ವ್ಯಯ. ಸೊ ನೀಚ ಸ್ಥಿತಿಯಲ್ಲಿದ್ದಾಗ ಅಟ್ಲೀಸ್ಟ್ ಪರಿವರ್ತನಾ ಯೋಗನೂ ಇರುತ್ತೆ, ವ್ಯಯಕ್ಕೆ ಬಂದ ಮೇಲಂತೂ ಪರಿವರ್ತನಾ ಯೋಗನೂ ಇರೋದಿಲ್ಲ. ಸೊ ಆದ್ರಿಂದಾಗಿ ಸ್ವಯಂವರ ಪಾರ್ವತಿ ಹೋಮವನ್ನು ಮಾಡ್ತಾ ಇದ್ದೇವೆ. ನೀವು ಅವಿವಾಹಿತ ವೃಶ್ಚಿಕ ರಾಶಿಯವರಾದ್ರೆ ನಿಮಗೆ ಒಳ್ಳೆಯ ವಧು ಅಥವಾ ವರ ಏನ್ ಬೇಕೋ ಅದು ಸಿಕ್ಕು ವಿವಾಹ ಆಗಬೇಕು ಅನ್ನುವಂಥ ದೃಷ್ಟಿಯಿಂದ. ಯಾಕೆಂದ್ರೆ ನವೆಂಬರ್ 20 ನಿಮ್ಗೆ ಗುರುಬಲ ಲಾಸ್ಟ್. ಸೊ ಅದು ನಿಮ್ಗೆ ಗುರುಬಲನೂ ಇರೋದಿಲ್ಲ ಅದಾದ್ಮೇಲೆ. ಸೊ ಮದುವೆ ಹೇಗೆ?
ಆದ್ರಿಂದ ಶುಕ್ರ ಶಾಂತಿ, ನಿಮಗೆ ಸಪ್ತಮಾಧಿಪತಿಯೇ ಶುಕ್ರ, ಸೊ ಶುಕ್ರ ಶಾಂತಿ ಹೋಮ ಸಹಿತವಾಗಿ ಸ್ವಯಂವರ ಪಾರ್ವತಿ ಹೋಮವನ್ನ ಅಕ್ಟೋಬರ್ 31ನೇ ತಾರೀಕು ಮಾಡ್ತಾ ಇದ್ದಾವೆ. ಒಂದೇ ಒಂದು ಸಂಕಲ್ಪ ಸೇವೆ. ನಿಮ್ಮ ಹೆಸರಲ್ಲಿ ಆಶ್ಲೇಷ ಬಲಿ ಪೂಜೆ, ಸರ್ಪಶಾಂತಿ ಹೋಮ, ನಿಮ್ಮ ಹೆಸರಲ್ಲಿ ಸ್ವಯಂವರ ಪಾರ್ವತಿ ಹೋಮ, ನಿಮ್ಮ ಹೆಸರಲ್ಲಿ ಕುಬೇರ ಲಕ್ಷ್ಮಿ ಹೋಮ, ರಾಹು ಕೇತು ಶನಿ ಇತ್ಯಾದಿ ನವಗ್ರಹ ಶಾಂತಿ ಹೋಮಗಳು, ಅಷ್ಟು ದೊಡ್ಡ ಹೋಮಗಳೆಲ್ಲದೂ ಸಹ ನಿಮ್ಮ ಹೆಸರಲ್ಲಾಗುತ್ತೆ, ಸಂಕಲ್ಪ ಆಗುತ್ತೆ. ಪ್ರಸಾದ ನಿಮಗೆ ಮನೆ ಬಾಗಿಲಿಗೆ ಕೊರಿಯರ್ ಮೂಲಕ ಕಳಿಸ್ಕೊಡಲಾಗ್ತದೆ. ಲೈವ್ ಇಡೀ ಹೋಮವನ್ನು ನೋಡಿಕೊಂಡು ಪ್ರಾರ್ಥನೆಯನ್ನು ನೀವು ಮಾಡ್ಕೊಳ್ಳಿ, ಪೂಜೆನ ನಾನು ನಿಮ್ಮ ಪರವಾಗಿ ಮಾಡಿಕೊಡ್ತೇನೆ. ಒಳ್ಳೇದಾಗಲಿ. ಎಸ್, ನೆಕ್ಸ್ಟ್, ಗಂಡ ಹೆಂಡತಿ ಜಗಳ ಇದ್ರೂ ಕೂಡ ಸ್ವಯಂವರ ಪಾರ್ವತಿ ಹೋಮದಿಂದ ಗಂಡ ಹೆಂಡತಿ ಜಗಳಗಳು ಟು ಎನ್ ಎಕ್ಸ್ಟೆಂಟ್ ತುಂಬಾ ಕಡಿಮೆ ಆಗ್ತದೆ, ಒಳ್ಳೇದಾಗ್ತದೆ. ನೀವು ವೃಶ್ಚಿಕ ರಾಶಿಯವರಾದ್ರೆ ಖಂಡಿತವಾಗಿ ಸ್ವಯಂವರ ಪಾರ್ವತಿ ಹೋಮವನ್ನು ಮಾಡಿಸಿ. ಯಾಕಂದ್ರೆ ಸಪ್ತಮಾಧಿಪತಿ ಶುಕ್ರ, ಶುಕ್ರನ ಅಭಿಮಾನಿ ದೇವರು ದುರ್ಗಾ ಪಾರ್ವತಿ ದೇವಿ, ಸ್ವಯಂವರ ಪಾರ್ವತಿ ದೇವಿಯ ಹೋಮದಿಂದ ಖಂಡಿತವಾಗಿ ಒಳ್ಳೇದಾಗ್ತದೆ. ಆ ಮನಸ್ಥಿತಿ ಚೆನ್ನಾಗಿ ಕೂಡಿ ಚೆನ್ನಾಗಿರ್ತದೆ. ಮೂರನೆಯ ಎಚ್ಚರಿಕೆ ನವೆಂಬರ್ ತಿಂಗಳಿಗೋಸ್ಕರ ವೃಶ್ಚಿಕ ರಾಶಿಯವರಿಗೋಸ್ಕರ ಏನಪ್ಪಾ ಅಂದ್ರೆ, ವ್ಯಾಪಾರಿಗಳು ಬಹಳ ಎಚ್ಚರ ವಹಿಸಬೇಕು. ಹೂಡಿಕೆ ಮಾಡೋದು ಬೇಡ ಅಂತ ಹೇಳ್ತೀನಿ ನಾನು. ಶೇರ್ ಮಾರ್ಕೆಟ್ ಕಡೆ ಅಂತೂ ತಲೆನೇ ಹಾಕ್ಬಿಡಿ ನೀವು, ದಯವಿಟ್ಟು ಹೇಳ್ತಾ ಇದ್ದೀನಿ ಈ ಮಾತನ್ನ. ಶೇರ್ ಮಾರ್ಕೆಟ್ ಕಡೆ ವೃಶ್ಚಿಕ ರಾಶಿಯವರು ಆಗ ನವೆಂಬರ್ ತಿಂಗಳಲ್ಲಿ ತಲೆ ಹಾಕ್ಲೇಬೇಡಿ. ಬಹಳ ಕಷ್ಟ ಇದೆ, ಸಮಸ್ಯೆ ಇದೆ ಅಂತ ಕಂಡು ಬರ್ತಾ ಇದೆ. ಶುಕ್ರ ನೀಚ ಸ್ಥಿತಿಯಲ್ಲಿ ಇರ್ತಾನೆ, ಆಮೇಲೆ ವ್ಯಯಕ್ಕೆ ಬರ್ತಾನೆ. ಕರ್ಮಾಧಿಪತಿಯಾದಂತಹ ರವಿಯು ಸಹ ನೀಚ ಸ್ಥಿತಿಯಲ್ಲಿರ್ತಾನೆ. ಉದ್ಯೋಗಿಗಳಿಗೂ ಬರುತ್ತೆ ಇದೆ ಆಕ್ಚುಲಿ. ಕರ್ಮಸ್ಥಾನ ಕರ್ಮಾಧಿಪತಿ ಆಗ್ತಾನೆ ರವಿ, ನೀಚ ಸ್ಥಿತಿಯಲ್ಲಿರ್ತಾನೆ. ನವೆಂಬರ್ 16ನೇ ತಾರೀಕಿನ ತನಕ ವೃಶ್ಚಿಕ ರಾಶಿಯವರ ಉದ್ಯೋಗ ಸಮಸ್ಯೆಯಲ್ಲೇ ಇರುತ್ತೆ, ಸಮಸ್ಯೆಯಲ್ಲೇ ಇರುತ್ತೆ. ಎಚ್ಚರ, ಯಾವಾಗ ಬೇಕಾದ್ರೂ ಉದುರೋಗ್ಬಿಡ್ಬೋದು, ಕಟ್ಟಾಗ್ಬಿಡ್ಬೋದು ಅನ್ನೋ ರೀತಿಯಲ್ಲಿ ಇರುತ್ತೆ. ಅಥವಾ ನಿಮ್ಮ ಮನಸ್ಥಿತಿನೇ ರಿಸೈನ್ ಮಾಡಿ ಬಂದ್ಬಿಡೋಣ ಅನ್ನೋ ತರ ಆಗ್ಬಿಡತ್ತೆ. ಸೊ ನೀವು ಯಾವುದೇ ಉದ್ಯೋಗ ಮಾಡ್ತಾ ಇರಿ, ಎಚ್ಚರಿಕೆಯನ್ನ ವಹಿಸಿ. ಓಕೆ, ಅಲ್ಲಿ ರವಿ ಶಾಂತಿ, ಶುಕ್ರ ಶಾಂತಿ. ಆಮೇಲೆ ವ್ಯಾಪಾರಿಗಳು ಹೂಡಿಕೆಯನ್ನೇ ಮಾಡಬೇಡಿ ಅಂತ ಹೇಳ್ತಾ ಇದ್ದೀನಿ. ಇನ್ವೆಸ್ಟ್ಮೆಂಟ್ಗಳು ದೊಡ್ಡ ಪ್ರಮಾಣದಲ್ಲಿ ಇನ್ವೆಸ್ಟ್ಮೆಂಟ್ಗಳು ಮಾಡಬೇಡಿ. ದೀಪಾವಳಿ ಬಂತು, ಮತ್ತೊಂದು ಇನ್ನೊಂದು ದೊಡ್ಡ ದೊಡ್ಡ ಇನ್ವೆಸ್ಟ್ಮೆಂಟ್ಗಳು ಮಾಡಬೇಕಾದ್ರೆ ನಿಮ್ಮ ವೈಯಕ್ತಿಕ ಜಾತಕ ಪರಿಶೀಲನೆ ಮಾಡಿಸ್ಕೊಳ್ಳಿ ಸ್ಕ್ರೀನ್ ಇರ್ತಕ್ಕಂಥ ನಂಬರ್ಗೆ. ಅಥವಾ ಕುಬೇರ ಲಕ್ಷ್ಮಿ ಹೋಮವನ್ನು ಮಾಡ್ತಾ ಇದ್ದೇವೆ, ಶುಕ್ರ ಶಾಂತಿ ಸಹಿತ ಕುಬೇರ ಲಕ್ಷ್ಮಿ ಹೋಮ ಎಲ್ಲ ವ್ಯಾಪಾರಿಗಳಿಗೆ ಅಥವಾ ಆರ್ಥಿಕ ವಿಚಾರಗಳಿಗೆಲ್ಲ ನಿಮಗೆ ಅನುಕೂಲ ಆಗಲಿ. ಸಂಕಲ್ಪ ಸೇವೆಗೆ ಒಂದು ಹೆಸರು ಕೊಟ್ಕೊಳ್ಳಿ, ಲಕ್ಷಾಂತರ ರೂಪಾಯಿ ಅಲ್ಲಿ ಸುರಿತಾ ಇರ್ತೀರಾ ಬಂಡವಾಳದ ಮೇಲೆ. ಇದೇನು ನಿಮಗೊಂದು ಸಂಕಲ್ಪ ಸೇವೆ ಚಿಕ್ಕದಾಗಿ ಕೊಟ್ಕೊಂಡು ನಿಮ್ಮ ಹೆಸರು ಸಂಕಲ್ಪ ಹಾಕೊಂಡು ಪ್ರಸಾದ ಧಾರಣೆ ಮಾಡಿಕೊಂಡು ನಂತರ ಪ್ರಯತ್ನ ಮಾಡಿ, ಒಳ್ಳೇದಾಗ್ಲಿ ನಿಮ್ಗೆ, ಒಳ್ಳೇದಾಗ್ಲಿ ಅಂತ ನನ್ನ ಕೈಲಿ ಏನಾಗುತ್ತೆ ಅದನ್ನ ನಾನು ಮಾಡ್ತೇನೆ. ಕೊನೆಯದಾಗಿ ನಾಲ್ಕನೇ ಎಚ್ಚರಿಕೆ ವೃಶ್ಚಿಕ ರಾಶಿಯವರಿಗೆ ಈ ಒಂದು ನವೆಂಬರ್ ತಿಂಗಳಿಗೋಸ್ಕರ ಏನಪ್ಪಾ ಅಂದ್ರೆ, ಹಣದ ವಿಚಾರದಲ್ಲಿ ನಿಮ್ಮ ಹಾಗೂ ನಿಮ್ಮ ಸ್ನೇಹಿತರ ನಡುವೆ ತೀವ್ರ ಜಗಳ ಆಗುತ್ತೆ. ಒಂದು ದುಡ್ಡಿನ ವಿಚಾರದಲ್ಲಿ ನೀವು ಬಿಸ್ನೆಸ್ ಮಾಡ್ತಾ ಇದ್ದೀರಾ ಪಾರ್ಟ್ನರ್ಶಿಪ್ ಅಲ್ಲಿ ಅಂದ್ರೆ ನಿಮ್ಮ ಹಾಗೂ ನಿಮ್ಮ ಪಾರ್ಟ್ನರ್ ಮಧ್ಯೆ, ಇಲ್ಲ ಅಂದ್ರೆ ನಿಮ್ಮ ಫ್ರೆಂಡ್ಸ್ ಇದ್ದೇ ಇರ್ತಾರಲ್ಲಪ್ಪ, ಯಾವಾಗೋ ಒಂದ್ಸಲ ದುಡ್ಡು ಕೊಡ್ಸಿದ್ದೆ ಸರ್, ಅವ್ನು ದುಡ್ಡು ಕೊಡ್ತಾ ಇಲ್ಲ ಸರ್, ನನ್ಗೆ ನಮ್ಗೆ ಒಳ್ಳೆ ಫ್ರೆಂಡು ಬಹಳ ಕಷ್ಟದಲ್ಲಿದ್ದಾನೆ ಅಂತ ನಾನು ದುಡ್ಡು ಕೊಡಿಸಿದೆ ಸರ್, ಇವಾಗ ಅವ್ನು ದುಡ್ಡಿನ ವಿಚಾರದಲ್ಲಿ ದುಡ್ಡು ವಾಪಸ್ ಕೊಡ್ತಾ ಇಲ್ಲ, ನಂಗೆ ತುಂಬಾ ಸಮಸ್ಯೆ ಆಗಿದೆ, ನಾನು ಬಡ್ಡಿಗಳು ಕಟ್ತಾ ಇದ್ದೀನಿ ಅಂತಲೋ, ಅಥವಾ ನೀವು ಇಸ್ಕೊಂಡಿದ್ರಿ ನಿಮ್ಮ ಫ್ರೆಂಡೇ ನಿಮ್ಮ ಹತ್ರ ವಾಪಸ್ ದುಡ್ಡು ಕೊಡು ಅಂತ ಕೇಳಿ ನೀವು ವಾಪಸ್ ಕೊಡ್ತಾ ಇಲ್ಲ ಅಂತ ನಿಮ್ಮ ಫ್ರೆಂಡು, ಒಟ್ಟು ಯಾವುದೋ ಒಂದು ದುಡ್ಡು ನೀನ್ ಹೇಳ್ದೆ ಅಂತ ನಾನು ಅಲ್ಲಿ ಇನ್ವೆಸ್ಟ್ ಮಾಡಿದೆ ಹಾಳಾಗೋದೆ ಅಂತ ನೀವು ಅವನ ಹತ್ರ ಜಗಳ ಮಾಡೋದು, ಅಥವಾ ಅವನು ನೀನ್ ಹೇಳ್ದೆ ಅಂತ ನಾನು ಇನ್ವೆಸ್ಟ್ ಮಾಡಿದೆ ಹಾಳಾಗೋದೆ ಅಂತ ಅವ್ನು ನಿಮ್ಮ ಹತ್ರ ಜಗಳ ಮಾಡೋದು, ಒಟ್ಟು ಸ್ನೇಹಿತರ ನಡುವೆ ದುಡ್ಡಿನ ವಿಚಾರದಲ್ಲಿ ಅಥವಾ ಒಂದು ಸ್ತ್ರೀ ಹೆಣ್ಣಿನ ವಿಚಾರದಲ್ಲಿ ಅಥವಾ ದುಡ್ಡಿನ ವಿಚಾರದಲ್ಲಿ, ಹೆಣ್ಣಿನ ವಿಚಾರದಲ್ಲಿ ಅನ್ನುವಂಥದ್ದು ನಿಮಗೇನನ್ಸುತ್ತೋ ಏನೋ ಅನ್ನೋ ಲೆಕ್ಕದಲ್ಲಿ ನಾನು ಹೇಳಲಿಲ್ಲ ಅದನ್ನ ಫಸ್ಟು, ಬಟ್ ಆದ್ರೆ ಇವಾಗ ಹೇಳ್ತಾ ಇದ್ದೀನಿ. ದುಡ್ಡು ಅಥವಾ ಹೆಣ್ಣು, ಇದು ಎರಡರಲ್ಲಿ ಒಂದು, ಯಾವ್ದಾದ್ರು ಒಂದು ವಿಚಾರದಲ್ಲಿ, ಒಂದು ಹೆಂಗಸಿನ ವಿಚಾರದಲ್ಲಿ ಸ್ನೇಹಿತರ ಮಧ್ಯೆ ಜಗಳ, ಒಂದು ಅಥವಾ ಒಂದು ಹಣದ ವಿಚಾರದಲ್ಲಿ ಸ್ನೇಹಿತರ ಮಧ್ಯೆ ಜಗಳ, ಏನ್ ತೀವ್ರ ಜಗಳ, ಹೊಡೆದಾಟ ಬಡದಾಟ ಅನ್ನೋ ತರ ಕಾಣಿಸ್ತಾ ಇದೆ. ಮೊದಲೇ ವೃಶ್ಚಿಕ ರಾಶಿಯವ್ರು ಕೇಳ್ಬೇಕಾ, ಸಿಟ್ಟು ಮೂಗ್ ಮೇಲೆ ಇರ್ತದೆ, ಇಲ್ಲೇ ಇರ್ತದೆ ಸಿಟ್ಟು. ಸೊ ಆದ್ರಿಂದ ಏನಾದ್ರು ಎಡವಟ್ಟು ಮಾಡ್ಕೊಂಬಿಟ್ಟಿರಪ್ಪ, ಹುಷಾರು, ಹಂಗೆಲ್ಲ ಜಗಳ ಮಾಡಕ್ ಹೋಗ್ಬಿಡ್ರಿ. ದುಡ್ಡು ಇವತ್ತು ಬರುತ್ತೆ, ನಾಳೆ ಹೋಗುತ್ತೆ. ಸ್ನೇಹ ಮುಖ್ಯ. ಸೊ ಹಣಕ್ಕೆ ಪ್ರಾಧಾನ್ಯತೆಯನ್ನು ಕೊಡಕ್ ಹೋಗ್ಬೇಡ್ರಿ. ಒಳ್ಳೇದಾಗ್ಲಿ. ನೀವು ಈ ಗ್ರಹ ಶಾಂತಿಗಳೆಲ್ಲ ಮಾಡಿಸ್ಕೊಳ್ಳಿ, ರಾಹುಕೇತು ಶಾಂತಿ, ಶುಕ್ರ ಶಾಂತಿ ಇದೆಲ್ಲ ಮಾಡಿಸ್ಕೊಳ್ಳಿ. ಕುಬೇರ ಲಕ್ಷ್ಮಿ ಹೋಮ, ಆಶ್ಲೇಷ ಬಲಿ ಪೂಜೆ, ಸರ್ಪ ಶಾಂತಿ, ಕುಜ ಶಾಂತಿ ಅದೆಲ್ಲ ಸಂಕಲ್ಪ ಸೇವೆಗೆ ಹೆಸರು ಕೊಟ್ಕೊಳ್ಳಿ, ಖಂಡಿತವಾಗಿ ಒಳ್ಳೇದಾಗ್ತದೆ. ಇಲ್ಲಿ ದುಡ್ಡು ಹೋದ್ರೆ ಇನ್ನೊಂದು ಕಡೆ ಬರ್ತದೆ, ಅಥವಾ ಇಲ್ಲೇ ದುಡ್ಡು ಹೋಗದಂಗೆ ಸ್ನೇಹಿತನೇ ಬಂದು ಆಯ್ತಪ್ಪ ಸೆಟ್ಲ್ ಮಾಡ್ಕೊಳ್ಳೋಣ ಅನ್ನೋ ರೀತಿಯಲ್ಲಿ ಏನಾದ್ರು ಒಂದು ಮಾತಿಗೆ ಬರಬಹುದು. ರಾಹುಕೇತು ಶಾಂತಿ ಆದ್ರೆ ಅದು ಕೂಡ ಆಗಬಹುದು. ಸೊ ಆದ್ರಿಂದ ಒಳ್ಳೇದಾಗ್ಲಿ. ನಿಮ್ಮ ಪ್ರಯತ್ನ ನೀವು ಮಾಡಿ, ನನ್ನ ಪ್ರಯತ್ನ ನಾ ಮಾಡ್ತೇನೆ, ದೈವ ಇಚ್ಛೆ ಏನಾಗುತ್ತೋ ಒಳ್ಳೇದಾಗ್ಲಿ, ಒಟ್ಟ ಒಳ್ಳೇದಾಗ್ಬೇಕಷ್ಟೇ. ನೀವು ಸಂತೋಷವಾಗಿರ್ಬೇಕು, ಜಗಳ ಮನಸ್ತಾಪಗಳಿಗೆ ಹೋಗ್ಬಾರ್ದು ಅನ್ನೋದಷ್ಟೇ ನನ್ನ ಒಂದು ಉದ್ದೇಶ. ಒಳ್ಳೇದಾಗ್ಲಿ. ವೈಯಕ್ತಿಕ ಜಾತಕ ಪರಿಶೀಲನೆ ಮಾಡಿಸ್ಬೇಕಂದ್ರೆ ಸ್ಕ್ರೀನ್ ಇರ್ತಕ್ಕಂಥ ನಂಬರ್ಗೆ ಡೀಟೇಲ್ಸ್, ಜನ್ಮ ದಿನಾಂಕ, ಜನ್ಮ ಸಮಯ, ಜನ್ಮ ಸ್ಥಳ ವಾಟ್ಸಪ್ ಮಾಡಿ. ಸಂಕಲ್ಪ ಸೇವೆಗೆ ಹೆಸರು ಕೊಡಬೇಕು ಅಂದ್ರೆ ಸ್ಕ್ರೀನ್ ಇರ್ತಕ್ಕಂಥ ನಂಬರ್ಗೆ ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ ಗೋತ್ರ, ನಕ್ಷತ್ರ ಗೊತ್ತಿದ್ರೆ ನಕ್ಷತ್ರ, ವೃಶ್ಚಿಕ ರಾಶಿ ರಾಶಿ ಹಾಗೂ ನಿಮ್ಮ ವಿಳಾಸ ವಾಟ್ಸಪ್ ಮಾಡಿ. ಅಕ್ಟೋಬರ್ 31ನೇ ತಾರೀಕು ಬೆಳಗ್ಗೆ 7 ಗಂಟೆಗೆನೆ ಸಂಕಲ್ಪ ಸೇವೆ ಸ್ಟಾರ್ಟ್ ಆಗ್ಬಿಡುತ್ತೆ. ನಿಮ್ಮ ಹೆಸರು ಸಂಕಲ್ಪ ಮಾಡ್ಬಿಡ್ತೇನೆ ನಾನು ಲೈವ್ನಲ್ಲಿ. ನಿಮ್ಮ ಹೆಸರು ಸಂಕಲ್ಪ ಮಾಡೋದು ನೀವು ಕೇಳಿಸ್ಕೋಬಹುದು, ನೋಡ್ಬೋದು. ಇಡೀ ಹೋಮನ ಲೈವ್ ನೀವು ನೋಡಬಹುದು. ಓಕೆ, ಅದಾಯ್ತಲ್ವೇ? ಸೊ ಪ್ರಸಾದ ಸ್ವರೂಪದಲ್ಲಿ ನಿಮಗೆ ಹೋಮದ ಭಸ್ಮ ಬರುತ್ತೆ, ಒಂದು ತಾಯಿತ ಬರುತ್ತೆ, ಒಂದು ಅರಿಶಿಣದ ಕೊಂಬು ಬರ್ತದೆ, ಅದ್ರ ಜೊತೆಗೆ ಒಂದು ಕುಬೇರ ಲಕ್ಷ್ಮಿ ಯಂತ್ರ ಬರ್ತದೆ. ಸೊ ಎಷ್ಟೆಲ್ಲ ಬರ್ತದೆ ನಿಮಗೆ. ಅರ್ಶನ ಹೋಮದ, ಅದು ಆಶ್ಲೇಷ ಬಲಿ ಪೂಜೆ, ನಾಗಾರಾಧನೆ ಮಾಡಿದ ಅರ್ಶನ ಬರ್ತದೆ. ಹೀಗೆ 5 ಪ್ರಸಾದನ ನಿಮಗೆ ಕಳಿಸ್ಕೊಡ್ಲಾಗ್ತದೆ. ಸೊ ದಯವಿಟ್ಟು ಒಳ್ಳೇದಾಗ್ಲಿ. ಸಂಕಲ್ಪ ಸೇವೆಯನ್ನು ಹೆಸರು ಕೊಟ್ಕೊಳ್ಳಿ. ವಿಡಿಯೋ ಇಷ್ಟ ಆದ್ರೆ ದಯವಿಟ್ಟು ಲೈಕ್ ಮಾಡ್ಲಿಕ್ಕೆ ಮರಿಬೇಡಿ. ವಾಟ್ಸಪ್, ಫೇಸ್ಬುಕ್, ಮೆಸೆಂಜರ್ ಎಲ್ಲ ಕಡೆ ಶೇರ್ ಮಾಡ್ಲಿಕ್ಕೆ ಮರಿಬೇಡಿ. ಇನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಕೆಳಗಡೆ ಸಬ್ಸ್ಕ್ರೈಬ್ ಅಂತ ಬರುತ್ತೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ ಬಟನ್ ಬರುತ್ತೆ, ಬೆಲ್ ಬಟನ್ ಕ್ಲಿಕ್ ಮಾಡಿ ಆಲ್ ಅಂತ ಮಾಡ್ಲಿಕ್ಕೆ ದಯವಿಟ್ಟು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಪುನಃ ಸಿಗ್ತೇನೆ. ಎಲ್ಲರಿಗೂ ಸಹ ಒಳ್ಳೇದಾಗ್ಲಿ. ಲೋಕ ಸಮಸ್ತ ಸುಖಿನೋ ಭವಂತು. ನಾರಾಯಣ ನಾರಾಯಣ ನಾರಾಯಣ.